ಹಾಸ್ಪಿಟಲ್ ಕರ್ಕೊಂಡು ಹೋದಾಗ ಗುರ್ತಕೈತಿ ಏನಾಗೈತಿ ಅನ್ನೋದು.
ಅರೇ, ಈಕಿ ಯಾಕೆ ಇಲ್ಲಿಂದ ಹೊಂಟಾಳ? ನಾ ಬಂದಾಗ ಈ ಮನ್ಯಾಗ ಇದ್ದಕಿ ಈಕಿನ ಈಕಿನ ಹೇಳ್ಬೇಕ ಶಂಕರ್ ಮಾವರಿಗೆ ಏನಾಗೈತಿ ಅನ್ನೋದು. ಈಕಿನ ಮಾತ ಇಲ್ಲಿಂದ ಹೋಗಾಕ ಬಿಡಬಾರ್ದ. ಓಯ್ ನಿಂತ್ಕೋ, ಏನ ಇಲ್ಲಿಂದ ಹೋಗೋ ಪ್ಲಾನ್ ಐತಿ? ಅದು ಅದು ಇಲ್ಲ ಇದು ಇಲ್ಲ, ಬಾ, ಅವ್ರಿಗೆ ಏನಾಗೈತೆ ಅನ್ನೋದು ಹೇಳ. ನನಗ್ ಗೊತ್ತಿಲ್ಲ. ಗೊತ್ತಿಲ್ಲ ಅಂದ್ರೆ ಇಲ್ಲಿ ಇದ್ದಿದ್ದ ನೀನೆ, ನಿನಗ ಗೊತ್ತಿರ್ತೈತಿ, ಬಾ.
ಒಳಗ್ ಬರ್ತೀಯೋ ಇಲ್ಲ ಪೊಲೀಸರಿಗೆ ಏನಾದ್ರೂ ಫೋನ್ ಮಾಡ್ಲು?
ಪೊಲೀಸ್ರ?
ಸರಿಯಾದ ಮಾತ್ನಾಗ ಹೇಳಾಕತ್ತೇನಿ. ನೀ ಇಲ್ಲಿಗೆ ಯಾಕೆ ಬಂದಿ? ನಮ್ಮ ಅಣ್ಣಗ ಏನಾಗೈತಿ? ಒಂದ್ ಬೆಳಗ್ಗಿಂದ ಒಬ್ಬರು ಫೋನು ರಿಸೀವ್ ಮಾಡಿಲ್ಲ. ಇದ್ರ ಹಿಂದ ಬ್ಯಾರೆ ಯಾರು ಅಲ್ಲ, ನಿನ್ನ ಕೈವಾಡ ಐತಿ.
ರೀ, ಪೊಲೀಸರಿಗೆ ಫೋನ್ ಮಾಡ್ರಿ. ಕತ್ತಿಗೆ ಲತ್ತಿ ಪೆಟ್ಟಂತ. ಒಳ್ಳೆ ಮಾತ್ನಾಗ ಈಕಿ ಬಾಯಿ ಬಿಡುದಿಲ್ಲ.
ನೀನ್ ಹೇಳೋದು ಸರಿಯಾಗಿ ಐತಿ ಮಲ್ಲಿಕಾ. ಈಗ ಪೊಲೀಸರಿಗೆ ಫೋನ್ ಮಾಡ್ತೇನಿ. ಲೇಡಿ ಪೊಲೀಸರು ಕೊಡೋ ಟ್ರೀಟ್ಮೆಂಟ್ಗೆ ತಂತಾನ ಎಲ್ಲ ಬಾಯಿ ಬಿಡ್ತಾಳ.
ಅಯ್ಯೋ, ಏನ್ ಪರಿಸ್ಥಿತಿ ಬಂತಪ್ಪ ನನಗ. ಇವನ್ ಹೆಂಡತಿ ಓಡಿಸಿ ಇವನ ಜೊತೆ ಆರಾಮಾಗಿರ್ಬೋದಂತೇಳಿ ಬಯಸಿದ್ದೆ. ನನ್ನ ಪ್ಲಾನ ನನಗ ಉಲ್ಟಾ ಆತ. ಏನ್ ಮಾಡ್ಲಿ? ಒಂದ್ ವೇಳೆ ಪೊಲೀಸರಿಗೆ ಹಿಡಿದು ಕೊಟ್ರ ಪೂರ್ತಿ ನನ್ನ ಹಿಸ್ಟ್ರಿನ ತೆಗಿತಾರ. ಬೇಡ ಬೇಡ, ಇಲ್ಲದೆಲ್ಲ ಕೇಸ್ ನನ್ನ ತಲೆ ಮೇಲೆ ಹಾಕಿ ಇನ್ನ ಜೀವನ ಪರ್ಯಂತ ಜೈಲ್ನಾಗ ಕೊಳಿಬೇಕಾಕೇತಿ. ಏನ್ ಮಾಡ್ಲಿ? ಏನಾರ ಒಂದು ಉಪಾಯ ಮಾಡಿ ನಾನು ಇದ್ರಾಗಿಂದ ತಪ್ಪಿಸ್ಕೋಬೇಕ. ಮಲ್ಲಿಕಾ, ನೀನೊಂದ್ ಹೆಣ್ಣಾಗಿ ನನ್ನ ಕಷ್ಟನ ಅರ್ಥ ಮಾಡ್ಕೊಂತಿ ಅಂತ ಭಾವಿಸೇನಿ. ಮನಿಹಾಳಿ, ನೀನ್ ಹೆಣ್ಣ ಹೆಮ್ಮಾರಿ, ನಿನ್ನ ಅನುಕಂಪದ ಮಾತು ನಮಗ್ ಬೇಕಾಗಿಲ್ಲ. ನಮ್ ಶಂಕರ್ ಮಾವಗ ಏನ್ ಮಾಡಿ ಬಾಯ್ ಬಿಡ. ಮಲ್ಲಿಕಾ, ಅದು
ಮಲ್ಲಿಕಾ, ಈಕಿನ ಆಮೇಲೆ ವಿಚಾರ ತಗೊಳ್ಳೋಣ. ಮೊದ್ಲ ಶಂಕರಣ್ಣನ ಹಾಸ್ಪಿಟಲ್ ಕರ್ಕೊಂಡು ಹೋಗೋನು. ಲೇಟ್ ಆದ್ರ ಪ್ರಾಬ್ಲಮ್ ಆಗ್ಬಾರ್ದು.
ಹೌದ್ರಿ, ನೀವ್ ಹೇಳೋದು ಸರಿಯಾಗಿ ಐತಿ. ಬರ್ರಿ, ಮೊದ್ಲ ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ. ಮತ್ತ ಈಕಿನ ಏನ್ ಮಾಡೋದು?
ಮಲ್ಲಿಕಾ, ಈಕಿ ನಾವು ಹಾಸ್ಪಿಟಲ್ ಹೋಗ್ ಬರೋ ಮಟ ಈ ಮನಿಯೊಳಗ ಇರ್ಲಿ.
ಅಂದ್ರೆ ಈಕಿನ ಮನಿ ಒಳಗ ಕೂಡ ಹಾಕುನ?
ಕೂಡಿ ಹಾಕುದಲ್ಲ, ಈ ಕಂಬಕ್ಕ ಕಟ್ಟಿ ಹಾಕ. ಯಾಕಂದ್ರ ಶಂಕರಣ್ಣಗ ಏನ್ ಮಾಡ್ಯಾಳ ಅನ್ನೋದು ಈಕಿ ಬಾಯ್ ಬಿಟ್ರ ನಮ್ಗೆ ಗುರ್ತಾಗೋದು. ಈಕಿನ ಮನಿ ಒಳಗ ಕೂಡ್ ಹಾಕಿ ಹೋದ್ವಿ ಅಂದ್ರ ಯಾವ್ದಾದ್ರೂ ಕಿಟಕಿ ಅಥವಾ ಬಾಗ್ಲಾನ ಒಡೆದು ಹೊರಗ ಹೋಗುವಂತ ಸಂಭವನೂ ಐತಿ. ಅದಕ್ಕ ಈ ಕಂಬಕ್ಕ ಮೊದಲ ಈಕಿನ ಕಟ್ಟಿ ಹಾಕ. ಮೊದ್ಲ ಶಂಕರಣ್ಣನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿ ಆಮೇಲೆ ಈಕಿ ವಿಚಾರ ಮಾಡೋನು.
ನೀವ್ ಹೇಳೋದು ಸರಿಯಾಗಿ ಐತಿ. ಈಗ ಕಟ್ ಹಾಕ್ತೇನೆ ಈಕಿನ.
ಅಣ್ಣನ ಗಾಡ್ಯಾಗ ಕುಂದ್ರಸ್ತೇನೆ, ಈಕಿ ಕೆಲಸ ಮುಗಿಸಿ ಬಾ. ಶಂಕರಣ್ಣ, ಪ್ರೇಮ, ಪ್ರೇಮ ಅಣ್ಣ, ವೈನಿ ಎಲ್ಲದಾರು ಏನು ಏನು ಗುರ್ತಾಗ್ವಲ್ದು. ಎಲ್ಲ ಸರಿ ಹೋತ ಅನ್ನೋದ್ರಾಗ ಏನ್ ಮಾಡ್ಕೊಂಡಿ ಶಂಕರಣ್ಣ? ನಿನ್ನ ಜೀವನದಾಗ ನೆಮ್ಮದಿ ಅನ್ನೋದ ಬರ್ದಿಲ್ಲ ಏನ ದೇವ್ರು. ಬಾ ಶಂಕರಣ್ಣ, ಹಾಸ್ಪಿಟಲ್ಗೆ ಹೋಗುನು. ಬಾ ಶಂಕರಣ್ಣ, ಹಾಂಗ.
ಏ ಖೊಜ್ಜ, ಸರಳ ಬಾಯಿ ಬಿಟ್ಟು ಹೇಳಿದಿ ಚಲೋ ಆತ. ಏನ್ ಮಾಡಿ ನಮ್ ಶಂಕರ್ ಮಾವರಿಗೆ? ಮಲ್ಲಿಕಾ, ನಾನ್ ನಿಜ ಹೇಳಾಕತ್ತೀನಿ, ನನಗೇನು ಗೊತ್ತಿಲ್ಲ. ಶಂಕರ್ ಅವ್ರ ಫೋನ್ ಮಾಡಿ ನನ್ನ ಇಲ್ಲೇ ಕರೆದ್ರ, ನಾನ್ ಬಂದೆ ಇಷ್ಟ. ನನಗೇನು ಗೊತ್ತಿಲ್ಲ.
ಸುಳ್ಳು ಹೇಳ್ಬೇಡ, ಕರೆ ಹೇಳ. ಬೆಳಗ್ಗೆನ ನನ್ನ ಜೊತೆ ಮಾತಾಡ್ಯಾರ ಸ್ಟೇಷನ್ ಹೊಂಟೇನಿ ಅಂತ, ಆಮೇಲೆ ಒಟ್ಟ ಫೋನ್ ರಿಸೀವ್ ಮಾಡಿಲ್ಲ. ನನಗ ಗುರ್ತೈತಿ ನೀ ಬಂದ ಅವ್ರಿಗೇನೋ ತೊಂದರೆ ಮಾಡಿ ಅಂತ. ನೀನಾಗೆ ನೀನ್ ಹೇಳಿದಿ ಉಳಿತಿ, ಇಲ್ಲ ನಿನ್ನ ಕತಿ ಇವತ್ತ ಮುಗ್ಸೇ ಬಿಡ್ತಾನ ನನ್ನ ಗಂಡ. ನೀ ಏನಾರ ಇದ್ದಿದ್ದ ಕರೆ ಹೇಳಿದೆ ಅಂದ್ರ ನಿನ್ನ ಪೊಲೀಸರಿಗೆ ಹಿಡಿದು ಕೊಡೋದಿಲ್ಲ, ಬಿಟ್ಟು ಬಿಡ್ತೇವಿ. ಎಲ್ಲರ ಹೋಗಿ ಬದುಕೋ. ನಾ ಹೇಳೋದು ನಿನ್ ಒಳ್ಳೇದಕ್ಕ. ಹೇಳ ಶಂಕರ್ ಮಾವರಿಗೆ ಏನ್ ಮಾಡಿ? ಮಲ್ಲಿಕಾ, ಅದು ಶಂಕರ್ ಅವ್ರನ್ನ ನಾನು ಬಾಳ ಹಚ್ಕೊಂಡೇನಿ. ಅವ್ರನ್ನ ಬಿಟ್ಟಿರಾಕ ನನ್ನಿಂದ ಸಾಧ್ಯನ ಇಲ್ಲ. ನಾನು ಅವ್ರನ್ನ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿ ಮಾಡ್ತಿದ್ದೆ. ಅಷ್ಟೊಂದು ಪ್ರೀತಿ ಇದ್ದಕಿ ನಡ್ಬರ್ಕ ಯಾವನೋ ಮನೆ ಹಾಳ ರೊಕ್ಕಿದ್ದವ ಸಿಕ್ಕ ಅಂತ ನಮ್ ಶಂಕರ್ ಮಾವಗ ಮೋಸ ಮಾಡಿ ಮನೆಯಿಂದ ಯಾಕೆ ಹೊರಗಾಕಿದಿ? ಛೇ, ಈ ಶಂಕರ ನಮ್ಮಿಬ್ರು ವಿಷಯನ ಎಲ್ಲರ ಮುಂದೆ ಹೇಳೇ ಬಿಟ್ಟಾನ. ಅಷ್ಟಕ್ಕೂ ನಿನ್ನ ಉಸಿರುವಳ್ಳಿ ಪ್ರೀತಿ ಬಗ್ಗೆ ನಾ ಕೇಳ್ತಾ ಇಲ್ಲ. ನೀನ್ ಇಲ್ಲಿಗೆ ಯಾಕೆ ಬಂದಿ, ಇಲ್ಲಿಗೆ ಬಂದು ಏನ್ ಮಾಡಿದಿ ಅಷ್ಟ ಹೇಳ. ಮಲ್ಲಿಕಾ, ಶಂಕರ್ ಅವ್ರ ಅವ್ರ ಹೆಂಡತಿ ಜೊತೆ ಎಲ್ಲಿ ಒಂದಕ್ಕಾರೋ ಏನು ಅಂತ ಅಂತ ಅವ್ರ ಮನೆಗ್ ಬಂದು ಅವ್ರ ಫೋನ್ಯಾಗ ಮಾತಾಡ್ಕೊಂತ ಮಾತಾಡ್ಕೊಂತ, ಏ ಬೇವರ್ಸಿ, ಮುಂದ್ ಏನ್ ಅನ್ನೋದು ಬೊಗಳ. ಮಾತಾಡ್ಕೊಂತ ಏನ್ ಮಾಡಿದ್ರ? ಮಾತಾಡ್ಕೊಂತ ಕಾಫಿ ಕುಡಿಯಾಕತ್ತಿದ್ರ. ಆ ಕಾಫಿ ಒಳಗ ಒಂದಿಷ್ಟ ನಿದ್ದೆ ಮಾತ್ರೆ ಹಾಕಿದ್ಯಾ? ನಿದ್ದೆ ಮಾತ್ರೆ ಹಾಕಿದ್ಯಾ? ನಿದ್ದೆ ಮಾತ್ರೆ ಹಾಕಿದ್ರ ಅವರು ನಿದ್ದೆ ಬಂದ ಮನ್ಯಾಗ ಮಕ್ಕೋತಾರ, ಸ್ಟೇಷನ್ಗೆ ಹೋಗೋದಿಲ್ಲ ಅವ್ರ ಹೆಂಡತಿ ಕರ್ಕೊಂಡ್ ಬರಾಕ, ಅಂದ್ರ ಅವರಿಬ್ರು ಒಂದಾಗಂಗಿಲ್ಲ ಅಂತ ಇಂಥ ಮಣ್ಣು ತಿನ್ನೋ ಕೆಲಸ ಮಾಡ್ಬಿಟ್ಟೆ. ಮನೆ ಹಾಳಿ ಎಂತ ಕೆಲಸ ಮಾಡಿದೆ? ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀಯ? ನಿನ್ನ ಪ್ರೀತಿಗೊಂದಿಷ್ಟು ಬೆಂಕಿ ಹಾಕ. ನಮ್ ಶಂಕರ ಮಾವನ್ ಜೀವನಾನ ಹಾಳು ಮಾಡಿ. ಇಷ್ಟು ಸಾಲದಂತ ಅವನಿಗೆ ನಿದ್ದೆ ಮಾತ್ರೆ ಹಾಕಿಯಲ್ಲ, ನಿನ್ನ ಮನಸ್ಸು ಎಷ್ಟು ಕೆಟ್ಟೈತಿ. ಪ್ರೀತಿ ಅಂತ ಪ್ರೀತಿ, ಪ್ರೀತಿಸೋರ ಯಾವತ್ತೂ ಇಂಥ ನೀಚ ಕೆಲಸ ಮಾಡೋದಿಲ್ಲ. ಪ್ರೀತಿ ಅಂದ್ರ ಒಂದು ಪವಿತ್ರವಾದದ್ದದ. ನಿಮ್ಮಂತವ್ರೆಲ್ಲ ಅದನ್ನ ಬಿಸಿನೆಸ್ ಮಾಡ್ಯಾರ. ಛೀ, ಹೆಣ್ಣು ಕುಲಕ್ಕ ಅವಮಾನ. ಇಷ್ಟ ಮಲ್ಲಿಕ, ಇದ್ರ ಮೇಲೆ ನನಗೇನು ಗುರ್ತಿಲ್ಲ. ನಿನಗೇನು ಗುರ್ತಿಲ್ಲ ಅಂದ್ರ ಇದನ್ನ ನಾನು ನಂಬಂಗಿಲ್ಲ. ಮತ್ತೇನ ಮನಿ ಹಾಳು ಮಾಡೋ ಕೆಲಸ ಮಾಡಿ ಹೇಳ, ಇಲ್ಲ ಪೊಲೀಸರಿಗೆ ಫೋನ್ ಮಾಡ್ತಾನೆ. ಅವ್ರನ್ನ ಈ ಚೇರ್ ಮೇಲೆ ಕುಂದ್ರಿಸಿದೆ. ಅಷ್ಟೊತ್ತಿಗೆ ಪ್ರೇಮ ಸ್ಟೇಷನ್ನಾಗ ವೇಟ್ ಮಾಡಿ ಮಾಡಿ ಮನೆಗೆ ಬಂದ್ರ. ಪ್ರೇಮಕ್ಕ ಮನೆಗೆ ಬಂದ್ಲ? ಮತ್ತೆ ಎಲ್ಲದಾಳಕಿ? ಅದು ಏನಂದ್ರ ಅದು ಇದು ಅಂದಿ ಮತ್ತೆರಡು ಇಡ್ತಾನೆ. ಪ್ರೇಮಕ್ಕ ಎಲ್ಲದಾಳ? ಏನ್ ಮಾಡಿದೆ ಆಕಿನ ಹೇಳ. ಮಲ್ಲಿಕಾ, ನಾ ಪ್ರೇಮಾಗ ಏನು ಮಾಡ್ಲಿಲ್ಲ. ಅದು ಆಕಿ ಬಂದಾಗ ಶಂಕರ್ ಜೊತೆ ಅಸಭ್ಯವಾಗಿ ನಡ್ಕೊಂಡೆ. ಅಂದ್ರ ಪ್ರೇಮ, ನಾನು ಶಂಕರ್ ಜೊತೆ ಅಸಭ್ಯವಾಗಿ ಇರೋದನ್ನ ನೋಡಿ ಅವ್ರನ್ನ ಬಿಟ್ಟು ಹೋಗ್ಲಿ ಅಂತ ಇದೊಂದ್ ಸಣ್ಣ ನಾಟಕ ಮಾಡಿದೆ.
ಮನೆ ಹಾಳಿ ಎಂತ ಕೆಲಸ ಮಾಡಿದಿ? ಮೊದ್ಲ ಶಂಕರ ಮಾವಗ ಮೋಸ ಮಾಡಿದಿ. ನಿನಗ್ಯಾರೋ ಮೋಸ ಮಾಡಿದ್ರಂತ ಅವನ್ ಜೀವನದಾಗ ಹಿಂಗ ಆಟ ಆಡಕ ನಿನಗೆ ಯಾರು ಹಕ್ಕು ಕೊಟ್ಟಾರ? ಅವ್ರ ಗಂಡ ಹೆಂಡತಿ ಬ್ಯಾರ್ ಮಾಡಕ ನಿನಗ್ ಮನಸ್ಸಾದ್ರೂ ಹೆಂಗ್ ಬಂತ? ಇಬ್ರು ಎಂತ ಚಂದ ಒಬ್ರಿಗೊಬ್ರಿಗೆ ಅರ್ಥ ಮಾಡ್ಕೊಂಡಿದ್ರ. ಅಲ್ಲಿಂದ ಬಂದೇ ನೀನ ಬಿರುಗಾಳಿ ಬಂದಂಗ ಪ್ರೇಮಕ್ಕ ಎಲ್ಲದಾಳ? ಆ ಶಂಕರ್ ಜೊತೆ ಹಂಗ್ ಕುಂತಿದ್ ನೋಡಿ, ಬಾಗಲ ಹತ್ರ ಎಲ್ಲಾನು ನೋಡಿ ಶಂಕರ್ ಅವರು ಆಕಿಗ್ ಮೋಸ ಮಾಡ್ಯಾರ ಅಂತ ಹೇಳಿ ಅನ್ಕೊಂಡ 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 ಅತ್ಕೊಂತ ಓಡಿ ಹೋಗ್ಬಿಟ್ಲ. ಅಯ್ಯೋ, ಎಂತ ಕೆಲ್ಸ ಆತ! ಈ ಊರಾಗ ಆಕಿಗೆ ಏನು ಗುರ್ತಿಲ್ಲ. ಎಲ್ಲ ಹೋದ್ಲೋ, ಏನ್ ಮಾಡಕತ್ತಾಳೋ? ಈ ವಿಷಯನ ಜಲ್ದಿ ನಾ ಸಂತೂರಿಗೆ ತಿಳಿಸ್ಬೇಕ. ಶಂಕರ್ ಮಾವನ ಹಾಸ್ಪಿಟಲ್ ಸೇರಿಸ್ಬೇಕ. ಪ್ರೇಮಕ್ಕ ಸಿಟ್ನ್ಯಾದಾಗ ಏನ್ ಮಾಡ್ತಾಳೋ ಏನು, ಆಕಿನ ಹುಡ್ಕಿಸ್ಬೇಕ. ಈ ವಿಷಯನ ಮೊದ್ಲ ಸಂತೂರಿಗೆ ತಿಳಿಸಬೇಕ. ಏನಿದೆ ಕಾಲಾಗ? ಇಲ್ಲಿ ಯಾರ್ದು ಫೋನ್ ಬಿದ್ದೈತಿ? ಪ್ರೇಮಕ್ಕನ್ ಫೋನ್ ಇಲ್ಲೇ ಬಿದ್ದೈತಿ. ಎಲ್ಲಂತ ಹುಡುಕುದಕ್ಕಿನ್ನ. ರೀ ರೀ, ದೊಡ್ಡ ಅನಾಹುತ ಆತ್ರಿ. ಮೊದ್ಲ ಆದಷ್ಟು ಜಲ್ದಿ ಪ್ರೇಮಕ್ಕ ಎಲ್ಲದಾಳಂತ ಹುಡುಕಿಸ್ಬೇಕ್ರಿ. ಈ ಊರಾಗ ಆಕಿ ಹೋಗುದರ ಎಲ್ಲಿ ಹೋಗ್ತಾಳ? ಒಂದು ನಮ್ಮನಿ, ಇಲ್ಲ ರೈಲ್ವೆ ಸ್ಟೇಷನ್. ರೀ ರೀ, ಪ್ರೇಮಕ್ಕ! ಮಲ್ಲಿಕಾ, ನನ್ನ ಹೊಡಿತೀಯ ನಿನ್ನ? ಅಯ್ಯಯ್ಯಪ್ಪ, ಈಕೆ ಉಸ ಬರಿಬೇಡ, ಬಹಳ ಡೇಂಜರ್ ಅದಾಳ. ಈಗ ಯಾರು ಇಲ್ಲ. ಈ ಕಡೆ ಡೋರಿಂದ ಮೊದ್ಲ ಎಸ್ಕೇಪ್ ಆಕೇನಿ. ಈ ಮನೆಯೊಳಗ ಆರಾಮಾಗಿ ಇರ್ಬೋದಂತ ಬಂದಿದ್ದೆ, ಎಲ್ಲ ನನ್ನ ಪ್ಲಾನ್ ಫೇಲ್ ಆತ. ರೀ, ಬಹಳ ವಿಷಯ ತಿಳ್ಕೊಂಡೆ.
ಏನ್ ಹೇಳಿದ್ಲಕ್ಕಿ?
ಶಂಕರ್ ಮಾವರಿಗೆ ನಿದ್ದೆ ಮಾತ್ರೆ ಹಾಕ್ಯಾಳಂತ್ರಿ.
ನಿದ್ದಿ ಮಾತ್ರೆ ಹಾಕ್ಯಾಳಂತ?
ಹ್ಞೂನ್ರಿ, ಮೊದ್ಲ ಹಾಸ್ಪಿಟಲ್ಗೆ ಹೋಗುನು. ದಾರಿ ಒಳಗ ಎಲ್ಲ ಹೇಳ್ತೇನೆ ನಿಮಗ.
ನಡಿ ಮಲ್ಲಿಕಾ, ಲೇಟ್ ಮಾಡೋದು ಬೇಡ, ಮೊದ್ಲ ಹಾಸ್ಪಿಟಲ್ಗೆ ಹೋಗೋಣ.
ಸ್ನೇಹಿತರೆ, ಒಂದು ಮುಖ್ಯವಾದ ವಿಷಯ ನಿಮ್ಗೆ ಹೇಳೋದಿತ್ತ. ಈ ಹಿಂದೆ ಸುಖ ಸಂಸಾರಕ್ಕೆ 5 ಮಂದಿ ಸೊಸೆಯಂದಿರು ಅನ್ನುವಂತ ಹಾಸ್ಯಭರಿತವಾದ ಒಂದು ಲಾಂಗ್ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. 5 ಮಂದಿ ಸೊಸೆಯಂದಿರಿರುವಂತ ಈ ಕಥೆಯೊಳಗ ನಕ್ಕು ನಕ್ಕು ಹೊಟ್ಟೆ ಅಂತೂ ಹುಣ್ಣಾಕೈತ್ರಿ ಸ್ನೇಹಿತರೆ. ಇದ್ರ ಜೊತೆಗೆ ಜಿಪುಣರ ಹಳ್ಳಿಯಲ್ಲಿ ಯಾವ ತರ ಅಲ್ಲಿ ಜನ ಜಿಪುಣತನ ಮಾಡಿ ಬದುಕ್ತಾರ ಅನ್ನೋದನ್ನ ಒಂದು ಕತೆ ಮೂಲಕ ಹಾಕೇನಿ ಸ್ನೇಹಿತರೆ. ಆ ಎರಡೂ ಕತೆಗಳು ತುಂಬಾ ಕಾಮಿಡಿ ಅದಾವ್ರಿ. ಇಲ್ಲಿವರೆಗೂ ಆ ವಿಡಿಯೋವನ್ನ 1,70,000 ಮಂದಿ ನೋಡ್ಯಾರ್ರಿ. ತುಂಬಾ ಸಂತೋಷ ಆತ. ಅಷ್ಟು ಜನ ನೋಡ್ಯಾರಂದ್ರ ಕತೆ ಕೂಡ ಭಾರಿ ಚೆನ್ನಾಗೈತಿ. ಆ ವಿಡಿಯೋಗಳ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಾಗ ಹಾಕಿರ್ತೇನೆ ಸ್ನೇಹಿತರೆ. ಎರಡೂ ವಿಡಿಯೋಗಳನ್ನ ಮಿಸ್ ಮಾಡ್ದೆ ನೋಡ್ರಿ. ನೋಡ್ರಿ ಸ್ನೇಹಿತರೆ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹೊಸದಾಗಿ ನೋಡಿರುವಂತವ್ರು ನಮ್ಮ Halli Kiddi ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೇ ಇರ್ಲಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.